ಹಾಯ್ ಫ್ರೆಂಡ್ಸ್, ಚಿಕ್ಕ ಮಕ್ಕಳಿಗೆ ತುಂಬ ಕೆಮ್ಮು ಕಫ ಇದೆ ನಮ್ಮ ಪಾಪುಗೆ ಅನ್ನೋರು ಇದನ್ನು ಟ್ರೈ ಮಾಡಿ. ಇದು ತುಂಬ ಜನಕ್ಕೆ ಯೂಸ್ ಆಗುತ್ತೆ. ಹಾಗೆ ಚಿಕ್ಕ ಮಕ್ಕಳಿರೋರ ಮನೆಗೆ ದಯವಿಟ್ಟು ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಇದನ್ನು ಒಂದು ಸ್ಟವ್ ಮೇಲೆ ಇಟ್ಕೊಂಡು ಬಿಸಿ ಮಾಡಿ ಒಂದು ಸ್ಪೂನ. ಚೆನ್ನಾಗಿ ಬಿಸಿ ಆದಮೇಲೆ ನೀವು ಇದರಲ್ಲಿ ಒಂದು 2 ಸ್ಪೂನಷ್ಟು ಜೇನುತುಪ್ಪ ಹಾಕಿ ಮಕ್ಕಳಿಗೆ ಜೇನುತುಪ್ಪ ಕೊಡಿ, ಒಳ್ಳೆಯದು. ಸೊ 2 ಸ್ಪೂನ್ ಹಾಕಾದ್ಮೇಲೆ ಒಂದು ಚೀಟು ಕಾಳು ಮೆಣಸು ಹಾಕಿ. ಕಾಳು ಮೆಣಸು ಅಷ್ಟೇ ಸ್ವಲ್ಪನೇ ಹಾಕಬೇಕು, ಯಾಕೆಂದರೆ ಮಕ್ಕಳಿಗೆ ಹೊಟ್ಟೆ ಉರಿ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಹಾಕಿ, ಮಗು ಎಷ್ಟು ಮಂತ್ಸ್ ಇದೆ ಅಂತ ನೋಡಿಬಿಟ್ಟು ಹಾಕಿ. 6 ಮಂತ್ಸ್ ಇದ್ದರೆ ಒಂದು ಚುಚೂರೆ ಹಾಕಬೇಕು. ಹಾಗೆಯೇ ಒಂಚೂರು ಉಪ್ಪು ಹಾಕಿ. ಉಪ್ಪು ಹಾಕ್ಬಿಟ್ಟು ಚೆನ್ನಾಗೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಾದ್ಮೇಲೆ ಇದು ಒಂಥರ ಸಿರಪ್ ಟೈಪಲ್ಲಿ ಇರುತ್ತೆ. ಬೆಳಗ್ಗೆ ಹಾಲೊಟ್ಟಿಗೆ ಇದನ್ನು ಕೊಡಬೇಕು. ನೋಡಿ, ಈ ರೀತಿ ಮಕ್ಳಿಗೆ ಕೊಡೋದ್ರಿಂದ ಕೆಮ್ಮು ಕಫ ಆದಷ್ಟು ಬೇಗ ಕಮ್ಮಿ ಆಗುತ್ತೆ. ಹಾಗೆ ನನ್ನ ಪೇಜ್ ಯಾರ್ಯಾರೆಲ್ಲ ಫಾಲೋ ಮಾಡ್ತಾ ಇಲ್ಲ, ದಯವಿಟ್ಟು ಫಾಲೋ ಮಾಡಿ. ಇದೇ ರೀತಿ ತುಂಬ ವೀಡಿಯೋಸ್ ಬರ್ತಾ ಇರುತ್ತೆ. ಸೊ ಇದೇ ರೀತಿ ಸಪೋರ್ಟ್ ಮಾಡಿ. Thank you for all.